ತಂಪಾಯ್ತಾ ಇಲ್ವೋ?
ಯಾಕಂದ್ರೆ ನಿನ್ನನ್ನಲ್ಲ, ಈಗ ನೀನಿಷ್ಟು ಮಾಡಬೇಕಾದದ್ದೇ.
ಹಾ ಹ್ಮ್
ಯಾಕಂದ್ರೆ ನಾನು ನಿನ್ನ ಅಪ್ಪನನ್ನೇ ಕಂಡಿದ್ದೇನೆ.
ಅಲ್ವಾ?
ನಿನ್ನ ಅಪ್ಪನೂ ನನ್ನ ಬಳಿ ಬಂದು ಹೀಗೆಲ್ಲ ನಾವು ವ್ಯವಹಾರ ಮಾಡಿದ್ದೆಲ್ಲ ಬಹಳ ಉಂಟು.
ಹೌದಾ? ಅತ್ತೆ ಅಲ್ವಾ?
ಆತ್ಮಹತ್ಯೆ ಅದರಲ್ಲೇ ಬಂತ
ಹೌದು ಹೌದು ಹೌದು, ಅದರಲ್ಲೇ ಬಂದದ್ದೇ.
ಅಲ್ಲ, ಗೊತ್ತಿಲ್ಲ ನನಗೆ.
ಹಾ, ತೊಂದರೆ ಇಲ್ಲ. ಆದ್ರೆ ಒಂದು ಹಾ
ಅಲ್ಲ, ನೀನು ಹೇಳಿದ ಮೇಲೆ ಅಲ್ಲ ಅಂತ ಹೇಳುವುದಿಲ್ಲ, ಆದ್ರೆ ಹೌದಾ ಅಂತ ಒಂದು ಅನುಮಾನ ಇತ್ತಷ್ಟೇ.
ಆಗಲಿ ಅಂತೆ ಅತ್ತೆ.
ಹಾ ಹಾ ಹ್ಮ್ ಬ್ರಹ್ಮ ಬ್ರಹ್ಮ ಹತ್ಯೆ, ಗೋ ಹತ್ಯೆ, ಸ್ತ್ರೀ ಹತ್ಯೆ, ಭ್ರೂಣ ಹತ್ಯೆ, ಶಿಶು ಹತ್ಯೆ, ಇದು ಪಂಚಮಹಾಪಾತಕ.
ಸಂಬಂಧದ ನೆಲೆಯಲ್ಲಿ ನೋಡಿದ್ರೆ ನೀವು ಅತ್ತೆ ಆಗಬೇಕು. ಆದ್ರೆ ಹ್ಮ್ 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 ಹಾ
ಅತ್ತೆ ಅತ್ತೆ ಕೇಳ್, ಓ ಅತ್ತೆ ಕೇಳ್, ಸ್ತ್ರೀ ಹತ್ಯವೋ ಹತ್ಯವೋ.
ಅತ್ತೆ ಕೇಳ್ ಅತ್ತೆ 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 ಕೇಳ್ ಸ್ತ್ರೀ ಹತ್ಯವು, ಅತ್ತೆ ಕೇಳ್ ಸ್ತ್ರೀಗತ್ಯವು.
ಅತ್ತೆ ಕೇಳ್, ಸ್ತ್ರೀ ಹತ್ಯವೋ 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 ಮಾಡುವರೆ ಹೇಸುತ್ತಿದೆ ಮನ ಸತ್ಯವೋ.
ಮಾಡುವರೇ ಹತ್ಯವ ಮಾಡುವರೇ ಹೇ ಸುತ್ತಿದೆ ಮನ ಸತ್ಯವು.
ಹತ್ಯೆ ಮಾಡುವರೆ ಹೇಸುತ್ತಿದೆ ಹೇಸುತ್ತಿದೆ, ಹತ್ಯೆ ಮಾಡುವರೆ ಹೇಸುತ್ತಿದೆ ಮನ ಸತ್ಯವೋ.
ಮತ್ತ ಕಾಶಿನಿಯರೋಳ್ ಉತ್ತಮೇಗೈದ
ಮತ್ತ ಕಾಶಿನಿಯರುಳ್ ಮತ್ತ ಕಾಶಿನಿಯರುಳ್ ಉತ್ತಮೆಗೈದ ಉತ್ತಮೇಗೈದ ಮಹತ್ತಾದ ದುಷ್ಕೃತ್ಯವೋ ಏನ್ ಪಥ್ಯವೋ.
ಮಹತ್ತಾದ ದುಷ್ಕೃತ್ಯವು ಏನ್ ಪಥ್ಯವು, ದುಷ್ಕೃತ್ಯವು ಏನ್ ಪಥ್ಯವು,
ಮತ್ತ ಕಾಶಿನಿಯರುಳುತ್ತಮೆಗೈದ ಮಹತ್ತಾದ ದುಷ್ಕೃತ್ಯವೋ ಮಹತ್ತಾದ ದುಷ್ಕೃತ್ಯವೋ
ಏನ್ ಪಥ್ಯವು, ಏನ್ ಪಥ್ಯವು, ಏನ್ ಪಥ್ಯವು.
ದುಷ್ಕೃತ್ಯವೋ. ಅತ್ತೆ ಸ್ತ್ರೀ ಹತ್ಯವು. ಆ
ಆ
ಆ
ಆ
ಆ
ಆ
ಆ ಮತ್ತಾಕಾಶಿನಿಯರುಳ್ ಉತ್ತಮೆಗೈದ ಮಹತ್ತಾದ ದುಷ್ಕೃತ್ಯವ ಮಹತ್ತಾದ ದುಷ್ಕೃತ್ಯವು ಏನ್ಪತ್ಯವು ಅತ್ತೇಕೆ ಸ್ತ್ರೀ ಹತ್ಯವು
ಮಾಡುವರೆ ಹೇಸುತ್ತಿದೆ ಹೇಸುತ್ತಿದೆ ಮನ ಸತ್ಯವು, ಹೇಸುತ್ತಿದೆ ಮನ ಸತ್ಯವು, ಸ್ತ್ರೀ ಹತ್ಯವು ಮನ ಸತ್ಯವು, ಏನ್ ಪಥ್ಯವು ದುಷ್ಕೃತ್ಯವು ಏನ್ ಪಥ್ಯವು ಅತ್ತೆ.
ಆ
ಆ
ಆ
ಆ ಅತ್ತೆ ಕೇಳ್ತ್ರೀ ಹತ್ಯವು ಮಾಡುವರೆ ಮಾಡುವರೆ ಹತ್ಯೆ ಮಾಡುವರೆ ಹೇಸುತ್ತಿದೆ ಮನಸತ್ಯವೋ.
ಅತ್ತೆ ಕೀರ್ತಿ ಹತ್ಯವೋ ಮಾಡುವರೆ ಏ ಸುತ್ತಿದೆ ಮನ ಸತ್ಯವೋ.
ಓ ಅತ್ತೆ,
ಮಗು,
ನಿನ್ನನ್ನು ನೋಡಿದಾಗ ಆಶ್ಚರ್ಯ ಆಯ್ತು.
ಕಣ್ಣಿಗೊಂದು ಶಾಂತಿ ಆಯಿತು ಮಗ.
ಈಗ ಈ ಊರಿಯಲ್ಲಿ ನಿಮಗ್ ತಂಪಾಯ್ತಾ ಇಲ್ವೋ?
ಹೌದೌದು, ಯಾಕಂದ್ರೆ ನಿನ್ನನ್ನಲ್ಲ, ಈಗ ನೀನಿಷ್ಟು ಮಾಡಬೇಕಾದದ್ದೇ.
ಹಾ, ಹ್ಮ್,
ಯಾಕಂದ್ರೆ ನಾನು ನಿನ್ನ ಅಪ್ಪನನ್ನೇ ಕಂಡಿದ್ದೇನೆ.
ಅಲ್ವಾ?
ಹೌದು, ನಿನ್ನ ಅಪ್ಪನೂ ನನ್ನ ಬಳಿ ಬಂದು ಹೀಗೆಲ್ಲ ನಾವು ವ್ಯವಹಾರ ಮಾಡಿದ್ದೆಲ್ಲ ಬಹಳ ಉಂಟು.
ಹೌದಾ? ಆ ಲೆಕ್ಕದಲ್ಲಿ ಆಹಾ,
ಹೌದಪ್ಪ, ಅಂದ್ರೆ ಹೊಡೆದ ಹೊಡೆದಾಟ ಅಂತಲ್ಲ, ಬಹಳ ಅಪ್ಪನೊಟ್ಟಿಗೆ ಬಹಳ ತಿರುಗಾಟ ಉಂಟು ನಮ್ಮದು.
ಅಲ್ಲ ನೀವು ಬಹಳ ತಿರುಗಾಟ ಮಾಡಿದವ್ರೆ.
ಹಾ, ಕೃಷ್ಣ ಸ್ವಾಮಿ ನನ್ನ ಬದುಕಿನಲ್ಲಿ ನಾನು ಅವನು ಹಾಸುಹೊಕ್ಕಾಗಿದ್ದರು. ಯಾಕಂದ್ರೆ ಅವನು ಕೃಷ್ಣ, ನಾನು ಕೃಷ್ಣೆ.
ಹಾ ಅಲ್ವಾ?
ಹೌದು.
ಅಷ್ಟೇ ಅಲ್ಲ, ಈಗ ನನ್ನ ಭಾಗ್ಯ ನೋಡಿ, ಆಗ ನಾ ಅಪ್ಪ ಆಗ ಅಪ್ಪನೊಟ್ಟಿಗೆ ತಿರುಗಾಟ ಮಾಡಿದವರು ಈಗ ನನ್ನೊಟ್ಟಿಗೆ ತಿರುಗಾಟ ಮಾಡ್ತಾ ಇದ್ದೀರಿ.
ಹಾ, ಏನು? ಹಾ, ಹ್ಮ್, ಪೂರ್ಣ ಹೇಗೆ ಒಪ್ಪುದು ಹೇಳು?
ಯಾಕೆ ಈಗ ಬಂದು ಒಂದು ಸುತ್ತಾಕಿದ್ರು ತಿರುಗಾಟ ಆದ ಹಾಗೆ ಅಲ್ವಾ?
ಯಾಕಂದ್ರೆ ಅಲ್ಲಪ್ಪ, ಅಲ್ಲಲ್ಲ, ನಾನು ಅಲ್ಲ, ನನ್ನ ಮೇಳ ಬೇರೆ ಉಂಟಲ್ಲ.
ಅದು ತೊಂದರೆ ಇಲ್ಲ.
ಅಲ್ಲ, ನಿಮಗಾಗ್ಲಿಕ್ಕಿಲ್ಲ, ನಮಗೆ ನಿಬಂಧನೆ ಉಂಟು ಮಗ.
ಆದ್ರೂ ಒಂದು ಅಪರೂಪಕ್ಕಾದ್ರೂ ಈ ರೀತಿ ಸೇರೊಂದು ತಿರುಗಾಟ ಆಯ್ತಲ್ಲ.
ಏನು ಅಲ್ಲ, ಯಾರ ತಿರುಗಾಟ ಅಲ್ಲ, ಹೀಗೊಂದು ಸೇರ್ತೇವೆ ಅಷ್ಟೇ, ಸೇರಿದ್ದೇವೆ.
ಹಾ ಹಾ ಆಯ್ತು, ಆದದ್ದು ಹೌದು.
ಹಾ ಹಾ,
ಅಷ್ಟೇ ಅಲ್ಲ, ಮುಂದೆ ಸೆಣಸಾಟ ಆಗ್ಲಿಕ್ಕಿದ್ದದ್ದು ಹೌದು.
ನೀವು ಹೊಡೆದಾಟ್ಲಿಕ್ಕೆ ಬಂದದ್ದ?
ಅಲ್ಲ, ನನ್ನ ನೋಡಿದ್ರೆ ಮತ್ತೆಂತ ಮದುವೆ ಮನೆಗೆ ಬಂದಾಗ ಉಂಟಾ?
ಮತ್ತೆ ನೀನೆಂಥದ್ದು ಹುಡುಗ, ನೀನು ಇಷ್ಟು ಚಂದವ, ನನಗೆ ಈಗಲೂ ನೀನು ಮದುಮಗನಾಗಿ ಕಾಣುವುದು ಎಂಥದ್ದು?
ಅತ್ತೆ, ಆ ರೀತಿ ಹೇಳುವುದೇ ಬೇಡ.
ಹಾ, ಹಾಗಲ್ಲ, ನೀನು ಚಂದ ಅಂತ ಹೇಳಿದ್ದು.
ಯಾಕೆ? ಅಲ್ಲ, ಅದು ಹೌದು, ಇಲ್ಲವೇ ಇಲ್ಲ.
ಈಗ ಚಂದದಲ್ಲಿ ನಿನ್ನನ್ನು ಮೀರಿಸುವವರಿದ್ದಾರೆ. ಈಗ ಚಂದ ಇದ್ದವನನ್ನು ನೋಡಿ ಹೇಳುದಿಲ್ಲ, ಅಥವಾ ಎಲ್ಲರೂ ಹೋಗುವ ಚಂದ ಮಾಡಿಕೊಂಡ್ರು ನೋಡವ, ಮದುಮಗನಾಗಿ ನೋಡವ.
ಹ, ಒಳ್ಳೆ ಮನ್ಮತ್ನ ಕಾಣ್ತಾ ಇದ್ದಾನಲ್ಲ.
ಆ ಅಲ್ವಾ, ನೀನು ಅವನೇ, ನೀವು ಅದು ಮಗನೇ.
ಅದು ಹೌದು, ಅನುಮಾನವೇ ಇಲ್ಲ.
ಹೌದು.
ಆದರೆ ಒಂದು, ಇದು ಮದುವೆ ಮದುವೆ ಮನೆ ಅಲ್ಲ, ಇದು ರಣರಂಗ.
ಏನು? ಅಲ್ಲ ಅಲ್ಲ, ಹೌದಪ್ಪ.
ಈ ಅತ್ತೆಯನ್ನ ಪೂರ್ವದಲ್ಲಿಯೂ ನಾನು ನೋಡಿದ್ದೇನೆ.
ಹಾ ಹಾ,
ಆಗ ಈ ರೀತಿಯ ಗಂಡುಡುಗೆ ಇರಲಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಇಂದು ಹಾಗಲ್ಲ, ಅಬ್ಬರದಿಂದ ಬೊಬ್ಬಿರಿಯುತ್ತಾ ಬರ್ತಾ ಇದ್ದೀರಿ, ಗಂಡುಡುಗೆಯನ್ನು ಧರಿಸಿದ್ದೀರಿ.
ಹಾ, ಹೌದು ಹೌದು, ಹಾ,
ಕಡೆಗೆ ಕರದಲ್ಲಿ ಅಬ್ಬಬ್ಬಾ ಆಯುಧಗಳು, ಅದನ್ನು ಹಿಡಿದು ಅಲ್ಲ, ತೊಂದರೆ ಇಲ್ಲ, ನೀವು ಕೂಡ್ಸ್ಕೊಳ್ತೀರಿ ಅಂತಾದ್ರೆ ಅದು ಕೂಡ್ತದೋ ಇಲ್ವೋ ಹೇಳು ಪರೀಕ್ಷೆ ಮಾಡುವುದಕ್ಕಾಗಿ ನಾವು ಬಂದವರಲ್ವಾ?
ಹೌದು. ಕೂಡ್ತದೇನೀಗ? ಕೂಡ್ತದೇನು? ಮತ್ತೆಂತದು? ಹಾ, ಅಲ್ಲ, ನಿನ್ನದು ಕೂಡುವ ಬಾಣಗಳೇ, ನಿನ್ನದು ಕಳೆಯುವ ಬಾಣಗಳಲ್ಲ.
ಹಾ, ಆದ್ರೆ ಕಳೆಯಲೇ ಇಲ್ವಾ?
ಹಾ, ಕಳೆದಿದ್ದಿ ಕಳೆದಿದ್ದಿ ಕಳೆದಿದ್ದಿ.
ಕಳೆದದ್ದು ಉಂಟು. ಹಾಗೆ ಅಂತಹ ನೀವು ಈ ರಣರಂಗದ ಮಧ್ಯದಲ್ಲಿ ಯುದ್ಧ ಮಾಡುವುದಕ್ಕೆ ಮುಂದಾಗ್ತಾ ಇದ್ದೀರಿ ಅಲ್ಲ, ಈಗಾಗಲೇ ಪ್ರಾರಂಭಿಸಿಯೂ ಆಗಿದೆ.
ಹಾ ಹಾ, ಹ್ಮ್, ಹಾ, ಹೌದಪ್ಪ.
ಆದರೆ ಒಂದು ಅತ್ತೆ, ಹೇಳ್ತೇನೆ.
ಏನು? ನೀನು ಎಂತದಕ್ಕೆ ಬಂದೆ? ಹಾ, ಹೌದು,
ಮನುಷ್ಯನಾದವನಿಗೆ ಪಂಚಮಾಪಾತಕಗಳು ಅದು ಬಾಧಿಸಬಾರದು. ಬಾಧಿಸಿತು ಅಂತ ಬಾಧಿಸಿತು ಅಂತಾದ್ರೆ ಮೋಕ್ಷ ಪ್ರಾಪ್ತಿ ಆಗುವುದಿಲ್ಲ,
ಬಾಧಿಸಬಾರ್ದರೆ ಮಾಡಬಾರದು. ಹೌದು, ಮೋಕ್ಷ ಬಿಡ, ಅವನಿಗೆ ಸದ್ಗತಿ ಉಂಟಾಗುವುದಿಲ್ಲ.
ಅದಾಗುವುದೇ ಇಲ್ಲ.
ಈಗ ಕಲ್ಲು ಕಲ್ಲು ಕುತ್ತಿಗೆ ಕಟ್ಟಿಕೊಂಡು ಹೊಂಡಕ್ಕೆ ಹಾರಿದರೆ, ನೀರಿಗೆ ಹಾರಿದರೆ ಸಾಧ್ಯ ಆಗುವುದಿಲ್ಲ.
ಆಮೇಲೆ ಬರ್ತಾನ? ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಹಾಗೆ ಯಾವುದೇ ಭಾರಗಳು ಅಂದ್ರೆ ಪಾಪ ಭಾರಗಳಿರಕೂಡದು. ಇಲ್ಲಿ ಈಗ ಪಂಚಮಹಾತಿಗಳು ಎಂಥದ್ದುಂಟು ಇಲ್ಲಿ?
ಇಲ್ಲೊಂದು ಆಗ್ಲಿಕ್ಕೆ ಆಗ್ಲಿಕ್ಕೆ ಉಂಟು ಈಗ ಮುಂದೆ.
ಏಯ್, ಎಂಥದಪ್ಪ ಅದು?
ಹೌದೌದು ಅತ್ತೆ, ನಿಮ್ಮನ್ನ ನಾನು ಸಂಬಂಧದಲ್ಲಿ ಕರೆಯುವುದಿದ್ರೆ ಅದು ಸ್ತ್ರೀ ಹತ್ಯೆ, ಬ್ರಹ್ಮಹತ್ಯೆ, ಗೋಹತ್ಯೆ, ಆತ್ಮಹತ್ಯೆ, ಭ್ರೂಣ ಹತ್ಯೆ ಅಲ್ವಾ?
ಹಾ, ಈಗ ಪಂಚ ಅಲ್ಲ, ಪಂಚಮಹತ್ಯೆಗಳು ಯಾವುದು ಯಾವುದು? ಹಾ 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 ಆತ್ಮಹತ್ಯೆ ಅದರಲ್ಲೇ ಬಂತ?
ಹೌದು ಹೌದು ಹೌದು, ಅದರಲ್ಲೇ ಬಂದದ್ದೇ.
ಅಲ್ಲ, ಗೊತ್ತಿಲ್ಲ ನನಗೆ.
ಹಾ, ತೊಂದರೆ ಇಲ್ಲ. ಆದರೆ ಒಂದು ಹಾ
ಅಲ್ಲ, ನೀನು ಹೇಳಿದ ಮೇಲೆ ಅಲ್ಲ ಅಂತ ಹೇಳುವುದಿಲ್ಲ, ಆದ್ರೆ ಹೌದಾ ಅಂತ ಒಂದು ಅನುಮಾನ ಇತ್ತಷ್ಟೇ.
ಆಗಲಿ ಅಂತೆ.
ಹಾ ಹಾ ಹ್ಮ್ ಬ್ರಹ್ಮ ಬ್ರಹ್ಮ ಹತ್ಯೆ, ಗೋ ಹತ್ಯೆ, ಸ್ತ್ರೀ ಹತ್ಯೆ, ಭ್ರೂಣ ಹತ್ಯೆ, ಶಿಶು ಹತ್ಯೆ, ಇದು ಪಂಚಮಹಾಪಾತಕ.
ಅತ್ತೆ, ಸಂಬಂಧದ ನೆಲೆಯಲ್ಲಿ ನೋಡಿದ್ರೆ ನೀವು ಅತ್ತೆ ಆಗಬೇಕು. ಆದರೆ ಹ್ಮ್ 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 ಹಾ ಹಾ ಹ್ಮ್
ಆತ್ಮಹತ್ಯೆ ಮಹಾಪಾಪ. ಆತ್ಮಹತ್ಯೆ ಈ ಮಹಾಪಾತಕಗಳಲ್ಲಿ ಬರುವುದಿಲ್ಲ.
ಅದು ಪಾಪ.
ಆತ್ಮ ಯಾಕೆ ಗೊತ್ತಾ ಆತ್ಮಹತ್ಯೆ ಮಹಾಪಾಪ?
ಹ್ಮ್
ಈ ಪಾತಕಗಳನ್ನೆಲ್ಲಿಯಾದರೂ ಮಾಡಕೂಡದು.
ಹ್ಮ್
ಈ ಪಾತಕಗಳನ್ನು ಮಾಡಿದರೆ ನಿವೃತ್ತಿ ಮಾಡಿಕೊಳ್ಳುವುದಕ್ಕೆ ಆ ವ್ಯಕ್ತಿ ಇರ್ತಾನೆ.
ಹ್ಮ್ ಹಾ
ಶಾಂತಿ ಹೋಮವೋ ಬೇಕಾದಂತಹ ದಾನಾದಿಗಳನ್ನು ಕೊಟ್ಟು ಅದರ ಪರಿಹಾರವನ್ನು ಮಾಡಿಕೊಳ್ಳುವುದಕ್ಕೆ ಈ ಯಜಮಾನ ಇರ್ತಾನೆ.
ಹ್ಮ್ ಹಾ
ಆತ್ಮಹತ್ಯೆ ಎನ್ನುವುದು ಮಹಾಪಾಪ. ಯಾಕಾಗಿ?
ಯಾಕೆ
ಅದನ್ನು ನೀವು ಅದಕ್ಕೆ ಬೇಕಾದಂಥ ಉಪಶಮನ ಅಥವಾ ಶಾಂತಿ ಮಾಡೋದಕ್ಕೆ ಈ ವ್ಯಕ್ತಿಯೇ ಇರುವುದಿಲ್ಲ.
ಅವನೇ ಇರುವುದಿಲ್ಲ,
ಆ ಹಾಗಾಗಿ ಆತ್ಮಹತ್ಯೆ ಪಂಚಮಹಾಪಾತದಲ್ಲಿ ಬರುವುದಿಲ್ಲ.
ಮತ್ತೊಳಿದ್ರು ಮೋಕ್ಷ ಪ್ರಾಪ್ತಿ ಅಂತೂ ಆಗುವುದೇ ಇಲ್ಲ.
ಅದು ಅರ್ಧದಲ್ಲಿ ಹೋದರೆ ಮತ್ತೆ ಎಲ್ಲಿಂದ? ಅದು ಅದು ಅತೃಪ್ತ ಪ್ರೇತಾಗಿ ಇರುವುದು.
ಆ ಕಾರಣಕ್ಕಾಗಿ ಇಲ್ಲಿ ನಿಮ್ಮಲ್ಲಿ ಹೇಳುವುದಕ್ಕೆ ಮುಂದಾದದ್ದು ಅದೇ.
ಹಾ, ಎಂಥದ್ದು ಎಂಥದ್ದು?
ಸಂಬಂಧದಲ್ಲಿ ಅತ್ತೆಯಾದರು ಮೊದಲು ಮಾಡಿದ ಕಾರ್ಯದಿಂದಲಾಗಿ ನೀವು ಅಮ್ಮನ ಸ್ಥಾನದಲ್ಲಿದ್ದವರು.
ಹೌದು, ಹಾ ಏ ಹಾ
ಹಾಗೆ ನಮ್ಮಿಬ್ಬರ ನಡುವೆ ಯುದ್ಧ ಆಯಿತು ಅಂತಾದ್ರೆ
ಯುದ್ಧ ನಿನಗೆ ಯುದ್ಧಕ್ಕೆ ಬಂದವ, ಯುದ್ಧ ಮಾಡಿದರೆ ಆ
ಯುದ್ಧ ಆಗುವುದೇ? ನಾ ಯುದ್ಧಕ್ಕಾಗಿಯೇ ಬಂದವ. ಯುದ್ಧ ಮಾಡಿದಾಗ ಎಲ್ಲಿ ಯಾರ ಯಾವ ಸಂದರ್ಭದಲ್ಲಾದರೂ ನನ್ನ ಕರದಿಂದ ಬಿಡಲ್ಪಟ್ಟಂತಹ ಬಾಣದಿಂದ ನಿಮ್ಮ ಶಿರ ಅನ್ನುವಂಥದ್ದು ತುಂಡಾಯಿತು ಅಂತಾದ್ರೆ ನನಗೆ ಸ್ತ್ರೀ ಹತ್ಯೆ ಬರ್ತದೆ.
ಆ ಆ ಅಯ್ಯಬ್ಬ ಹಾ
ಅದರಲ್ಲಿಯೂ ಸ್ತ್ರೀ ಹತ್ಯೆಕ್ಕಿಂತ ಅಮ್ಮನನ್ನ ಕೊಂದ ಪಾಪ ನಾ ಬದುಕುಳಿಯುವುದುಂಟೆ.
ಹಾ ಹಾ ಹಾ
ಆ ಕಾರಣಕ್ಕಾಗಿ ಪತಿವ್ರತ ಶಿರೋಮಣಿ ಎನಿಸಿಕೊಂಡಿರುವಂತಹ ನೀವು ಪೂರ್ವದಲ್ಲಿ ಹೇಗಿದ್ದೀರೋ ಮುಂದೂ ಹಾಗೆ ಜೀವನವನ್ನು ನಡೆಸಿಕೊಂಡು ಹೋಗಬೇಕು.
ಹಾ ಹಾ ಹ್ಮ್
ಮಾಡಿದ್ದು ತಪ್ಪಾಯ್ತೆಂದು ಮಾವನಲ್ಲಿ ಕ್ಷಮೆಯನ್ನು ಯಾಚಿಸಿದಿರಿ ಅಂತಾದ್ರೂ ಒಳಿಯಿತು.
ಮಗ ತಟ್ಟೆ ತುಂಬ ಪಾಯಸ ಹಾಕ್ತಾರಪ್ಪ, ಹೋಳಿಗೆಯೂ ಹಾಕುತ್ತಾರೆ, ತುಪ್ಪವೂ ಬಡಿಸ್ತಾರೆ.
ಹ್ಮ್ ಹ್ಮ್
ತಿಂದ್ರೆ ನಾಳೆ ನನಗೆ ಹೊಟ್ಟೆ ನೋವು ಬರ್ತದೆ ಅಂತ ಗೊತ್ತಿದ್ದವ ಪಾಯಸದ ಊಟಕ್ಕೆ ಹೋಗ್ತಾನ?
ಹ್ಮ್ ಹ್ಮ್ ಹೋಗುದಿಲ್ಲ.
ಹೋಗ ಕೂಡದು.
ಹಾ, ಒಂದು ಸ್ವಲ್ಪ ರುಚಿ ನೋಡ್ತೇನೆ ಅಂತ ಹೇಳ್ಬೋದು.
ಹೌದಾ? ನನ್ನ ಅಲ್ಲ, ಆರೋಗ್ಯ ಹಾಳು ಮಾಡಿಕೊಳ್ಬೇಕು. ಹೌದಾ?
ಹಾ ಹಾ
ಈಗ ನನಗೆ ಪಾಪ ಬರ್ತದೆ ಕೊಂದರೆ ಅಂತ ಹೇಳುವಂತ ಆ ಭೀತಿ ಉಂಟು ಅಂತಾದ್ರೆ ನೀ ರಣಕ್ಷೇತ್ರಕ್ಕೆ ಬರಬಾರ್ದಾಗಿತ್ತು.
ಹಾ ಬಂದರೂ ಬ
ಯಾಕಂದ್ರೆ ಇಲ್ಲಿ ಇಲ್ಲಿ ಸಮೂಹ ಯುದ್ಧ ಏನೂ ಅಲ್ಲ, ಬಂದವರು ನೀವು ಯಾದವ ಸಮೂಹ, ನಾನಿರುವುದು ಒಬ್ಬಳೇ, ನನ್ನನ್ನು ಯುದ್ಧದಲ್ಲಿ ಕೊಂದು ಅದೆಲ್ಲ ಮಾಡ್ತೀನಿ ಅಂತ ಹೇಳ್ತಿ.
ಆಹಾ ಹ್ಮ್ ಹೌದು.
ಕೇಳುವುದಿಲ್ಲ ನಿನ್ನ ಮಾತು, ಕೇ ಕೇಳುವುದಿಲ್ಲ.
ನನ್ನ ನನ್ನ ಮಾತು ಕೇಳಲಿಲ್ಲ ಅಂತಾದ್ರೆ ನಾ ಸುಮ್ಮನೆ ಬಾಯಿ ಮಾತಿಗೆ ಬಂದವಲ್ಲ.
ಬಿಡು ಬೇಡಿ ಶೌರ್ಯ
ತ ತ
ತದಿನ್ನದಿ ತತ್ತಿನ ದಿನ್ನತ್ತ.
ಬಿಡು ಬಿಡು ಶೌರ್ಯಗಳು ಪರಾಕ್ರಮ ನಡೆಯಲಾರದು ಎನ್ನಳು, ಪರಾಕ್ರಮ ನಡೆಯಲಾರದು ಎನ್ನಳು. ಪೊಡವಿಯೊಳಿಯ ಮುನಿ ಗಡಣವೆನ್ನಲಾಗಿ ನಡುಗರ ಭೀತಿಗಳು ನೀನಿದ ಕೇಳು. ತೈತ್ತ ತೈತ್ತ ತೈತ್ತ.